ಹಾಯ್ ಸ್ನೇಹಿತರೆ, ನಾನು nasiruddinana kategalu ಈ ಪಾಠದ ಬಗ್ಗೆ ಇಲ್ಲಿ ಹೇಳ್ತೀನಿ. ಈ ಪಾಠದಲ್ಲಿ ನಾವು ಮುಲ್ಲಾ ನಸ್ರುದ್ದೀನ ಕೆಲವೊಂದು ಕತೆಗಳನ್ನ ಕಾಣ್ಬೋದಾಗಿದೆ. ಮುಲ್ಲಾ ನಸ್ರುದ್ದೀನ್ ಒಬ್ಬ ವರ್ಣರಂಜಿತ ವ್ಯಕ್ತಿಯಾಗಿದ್ದಾನೆ. ಅವನ ತಮಾಷೆಯ ಕತೆಗಳು ತುಂಬಾ ಫೇಮಸ್ ಆಗಿರುವಂಥವು, ತುಂಬ ಪ್ರಸಿದ್ಧಿ ಪಡೆದಿರುವಂಥವು. ಅದರಲ್ಲಿ ಕೆಲವೊಂದು ಕತೆಗಳನ್ನ ಇಲ್ಲಿ ನಾವು ತಿಳ್ಕೊಳ್ತೀವಿ, ಓಕೆನಾ? ಕತೆ ಹೆಸರು ಕತ್ತೆಯ ಮಾತು ಅಂತ. ಇದರಲ್ಲಿ ನಸ್ರುದ್ದೀನನ ಬಳಿ ಒಂದು ಸುಂದರವಾಗಿರೋ ಕತ್ತೆ ಇರುತ್ತೆ. ಅದನ್ನು ಅವನು ಯಾರಿಗೂ ಕೊಡೋಕೆ ಇಷ್ಟಪಡೋದಿಲ್ಲ, ಆಯಿತಾ? ಒಂದಿನ ಅವ್ರ ಪಕ್ಕದ ಮನೆಯವರು ಅಥವಾ ನೆರೆ ಮನೆಯವನು ಬಂದ್ಬಿಟ್ಟು ಕೇಳ್ತಾನೆ, ನನ್ನ ಕೆಲವೊಂದು ಸಾಮಾನಿದೆ, ಅದನ್ನು ಸಾಗ್ಸೋದಕ್ಕೆ ನೀನು ಕತ್ತೆ ಕೊಡ್ತೀಯಾ ಅಂತ. ಅದಕ್ಕೆ ನಸ್ರುದ್ದೀನ್ಗೆ ಕೊಡೋಕೆ ಇಷ್ಟ ಇಲ್ಲ. ಅದಕ್ಕೆ ಅವ್ನು ಹೇಳ್ತಾನೆ, ನನ್ನ ಬಳಿ ಯಾವ ಕತ್ತೆನೂ ಇಲ್ಲ ಅಂದ್ಬಿಡ್ತಾನೆ. ಅವ್ನು ಎಷ್ಟೊಂದು ಕೇಳ್ಕೊತಾನೆ, ಪರಿಯಾಗಿ ಕೇಳ್ತಾನೆ, ಪ್ಲೀಸ್ ನಸ್ರುದ್ದೀನ್ ಈ ಸರಿ ಸಹಾಯ ಮಾಡು, ನಿನ್ನ ಕತ್ತೆನ ಕೊಡು, ಸಾಮಾನು ಸಾಗ್ಸೋದಕ್ಕೆ ಕತ್ತೆಗಳು ಶಾರ್ಟೇಜ್ ಬಂದಿದೆ, ಹಾಗೆ ಹೀಗೆ ಅಂತ. ಇವನು ಏನು ಮಾತು ಕೇಳೋದಿಲ್ಲ. ಇಲ್ಲ ಇಲ್ಲ, ನನ್ನ ಮನೇಲಿ ಇಲ್ಲ ಇಲ್ಲ ಅಂತ ಹೇಳ್ತಾನೆ. ಇನ್ನೇನು ಆ ಮಿತ್ರ ಮನೆಯಿಂದ ಹೊರಡಬೇಕು, ಆವಾಗ ಕತ್ತೆ ಜೋರಾಗಿ ಕಿರ್ಚುತ್ತೆ. ಆಗ ಅವನೇನು ಹೇಳ್ತಾನೆ ಅಂತ ಹೇಳಿದ್ರೆ, ಏನಪ್ಪ ದೊಡ್ಡ ಮನುಷ್ಯ ನಸ್ರುದ್ದೀನ್, ನಿಮ್ಮ ಮನೇಲಿ ಕತ್ತೆ ನಾನು ಇಲ್ಲೇ ಇದ್ದೀನಿ ಅಂತ ಜೋರಾಗಿ ಕೇಳ್ತಾ ಇದೆಯಲ್ಲ, ಇದಕ್ಕೇನು ಉತ್ತರ ಕೊಡ್ತೀಯ ಅಂತ ಹೇಳಿ ವ್ಯಂಗ್ಯವಾಗಿ ಅವನ್ನ ಅಣಗಿಸ್ತಾನೆ. ಆಗ ನಸ್ರುದ್ದೀನ್ ಹೇಳ್ತಾನೆ ಕೋಪ ಮಾಡಿಕೊಂಡು, ಅಯ್ಯ ಏ ದೊಡ್ಡ ಮನುಷ್ಯ, ನಾನು ಹೇಳೋದ್ರ ಮಾತಿನ ಬಗ್ಗೆ ನಿನಗೆ ನಂಬಿಕೆ ಇಲ್ಲ, ನನ್ನ ಕತ್ತೆ ಮಾತಿನ ಬಗ್ಗೆ ನಿಂಗೆ ನಂಬಿಕೆ ಇದೆಯಾ ಅಂತ ಕೇಳ್ತಾನೆ. ಇದನ್ನು ಕೇಳಿದ್ರೆ ಎಲ್ಲರಿಗೂ ನಗು ಬಂದೇ ಬರುತ್ತೆ. ಮುಂದಿನ ಕತೆ ಹೆಸರು ವಯಸ್ಸು ಅಂತ. ಒಂದಿನ ನಸ್ರುದ್ದೀನ್ ತನ್ನ ಸ್ನೇಹಿತರ ಜೊತೆ ಹರಟೆ ಹೊಡಿತಾ ಇರ್ತಾನೆ. ಆವಾಗ ಹರಟೆ ಹೊಡಿತಾ ಇದ್ದಾಗ ಒಬ್ಬ ಸ್ನೇಹಿತ ಕ್ವಶನ್ ಕೇಳ್ಬಿಡ್ತಾನೆ, ನಸ್ರುದ್ದೀನ್ ನಿನ್ನ ವಯಸ್ಸೆಷ್ಟು ಅಂತ. ಈ ಪ್ರಶ್ನೆಗೆ ನಸ್ರುದ್ದೀನ್ ಕೂಡಲೇ ಉತ್ತರ ಕೊಟ್ಬಿಡ್ತಾನೆ, 40 ವರ್ಷ ಅಂತ. ಆದರೆ ಅವನು ಸುಕ್ಕಟ್ಟಿರೋ ಮುಖ ನೋಡಿದ್ರೆ, ಬಿಳಿ ಕೂದಲು ನೋಡಿದ್ರೆ ಯಾರಿಗೂ ಇವನಿಗೆ 40 ವರ್ಷ ಅಂತ ಅನ್ಸೋಕ್ಕೋಗಲ್ಲ. ಆದ್ದರಿಂದ ಕೆಲವೊಬ್ಬರು ಸ್ನೇಹಿತರು ಇದನ್ನು ನಂಬೋದಿಲ್ಲ, ನಂಬೋಕ್ಕೆ ಆಗೋದಿಲ್ಲ ಅನ್ನೋ ಥರ ಮುಖ ಮಾಡ್ಕೊತಾರೆ. ಅದ್ರಲ್ಲಿ ಒಬ್ಬ ಧೈರ್ಯ ಮಾಡಿ ಕೇಳೇ ಬಿಡ್ತಾನೆ, ಇಲ್ಲ ನಸ್ರುದ್ದೀನ್, 10 ವರ್ಷಗಳ ಹಿಂದೆಯೂ ನಾನು ನಿನಗೆ ಇದೇ ಪ್ರಶ್ನೆ ಕೇಳಿದ್ದೆ, ನನಗೆ ಚೆನ್ನಾಗಿ ನೆನಪಿದೆ, ಆಗಲೂ ನೀನು 40 ವರ್ಷ ಅಂತಲೇ ಹೇಳಿದ್ದೆ ಅಲ್ವಾ ಅಂತ. ಅದಕ್ಕೆ ನಸ್ರುದ್ದೀನ್ ಕೋಪ ಮಾಡ್ಕೊಂಡು ಹೇಳ್ತಾನೆ, ನಾನು ಆಗೊಂದು ಈಗೊಂದು ಮಾತನಾಡೋನಲ್ಲ, ನಂದು ಯಾವಾಗಲೂ ಒಂದೇ ಮಾತು ಅಂತ ಹೇಳ್ತಾನೆ. ಈ ಮಾತಿಗೆ ನಗಬೇಕೋ ಅಥವಾ ಅವ್ನು ಪೆದ್ದತನಕ್ಕೆ ನಗಲೇಬೇಕು, ಇನ್ನೇನೂ ಉತ್ತರ ಇಲ್ಲ ಅನಿಸುತ್ತೆ. ಮುಂದಿನ ಕತೆ ಹೆಸರು ಕಳ್ಳರು ಬಂದರು ನಸ್ರುದ್ದೀನನ ಮನೆಗೆ ಅಂತ. ಒಂದು ರಾತ್ರಿ 4-5 ಜನ ಕಳ್ಳರು ನಸ್ರುದ್ದೀನ್ ಮನೆಗೆ ಕಳ್ತನ ಮಾಡೋಕ್ಕೆ ಅಂತ ಬರ್ತಾ ಇರ್ತಾರೆ. ದೂರದಿಂದ ನಸ್ರುದ್ದೀನ ನೋಡಿದ ತಕ್ಷಣ ಬೀರು ಒಳಗಡೆ ಹೋಗಿ ನುಗ್ಗಿ ಬಚ್ಚಿಟ್ಕೊಂಡ್ಬಿಡ್ತಾನೆ. ಆಮೇಲೆ ಬಾಗ್ಲಾಕೊಂಡ್ಬಿಡ್ತಾನೆ. ಕಳ್ಳರು ಮನೆ ಒಳಗಡೆ ಬರ್ತಾರೆ, ಮನೆಯೆಲ್ಲ ಜಾಲಾಡ್ತಾರೆ, ಅವ್ರಿಗೇನೂ ಸಿಕ್ಕೋದಿಲ್ಲ. ಒಂದು ಸರಿ ಅಲ್ಲ, 2-3 ಸರಿ ಮನೆಯೆಲ್ಲ ಹುಡುಕಾಡ್ತಾರೆ, ಏನೂ ಸಿಕ್ಕೋದಿಲ್ಲ. ಕೊನೆಗೆ ಒಬ್ಬ ಕಳ್ಳನ ಕಣ್ಣಿಗೆ ಬೀರು ಕಾಣಿಸುತ್ತೆ. ಬೀರು ನೋಡಿದ ತಕ್ಷಣ ಖುಷಿ ಆಗ್ಬಿಡ್ತಾನೆ, ಹಬ್ಬ ಸದ್ಯಕ್ಕೆ ಏನೋ ಒಂದು ಸಿಕ್ಕುತ್ತಲ್ಲಪ್ಪ, ಕಳ್ತನ ಮಾಡ್ದಿರೋ ಸುಮ್ಮನಂತೂ ಇವತ್ತು ಹೋಗೋದಿಲ್ಲ, ಏನೋ ಒಂದು ಸಿಗ್ತಾ ಇದೆಯಲ್ಲ ಅಂದ್ಬಿಟ್ಟು ಬೀರುನ ಓಪನ್ ಮಾಡ್ತಾನೆ.
ಬೀರು ತೆಗೆದು ನೋಡಿದಾಗ ಅಲ್ಲಿ ನಸ್ರುದ್ದೀನ್ ಮುದುಡಿ ಕುಳಿತುಕೊಂಡಿರೋದು ಕಾಣಿಸುತ್ತೆ. ಆಗ ಕಳ್ಳನಿಗೆ ಆಶ್ಚರ್ಯ ಆಗುತ್ತೆ. ಅವನು ಹೇಳ್ತಾನೆ, ಅಯ್ಯ, ಇಲ್ಲೇನು ಮಾಡ್ತಾ ಇದೀಯಾ ನೀನು ಅಂತ. ಆಗ ನಸ್ರುದ್ದೀನ್ ಹೇಳ್ತಾನೆ, ನಿಮಗೆ ನಮ್ಮ ಮನೇಲಿ ಕದಿಯೋದಕ್ಕೆ ಏನೂ ಸಿಗೋದಿಲ್ಲ ಅಂತ ನಂಗೆ ಮುಂಚೆನೇ ಗೊತ್ತಿತ್ತು, ಅದಕ್ಕೆ ನಿಮಗೆ ನನ್ನ ಮುಖನ ತೋರ್ಸೋದಕ್ಕೆ ನಾಚಿಕೆ ಆಗಿ ಇಲ್ಲಿ ಬಚ್ಚಿಟ್ಕೊಂಡಿದ್ದೀನಿ ಅಂತ. ಇದನ್ನು ಕೇಳಿ ಕಳ್ಳರಿಗೂ ನಗು ಬಂದಿರಬೇಕು. ಮುಂದಿನ ಕತೆ ಹೆಸರು ಕತ್ತೆಗೆಷ್ಟು ಬೆಲೆ ಅಂತ. ನಸ್ರುದ್ದೀನ್ ಕತ್ತೆ ಬರ್ತಾ ಬರ್ತಾ ತುಂಬ ಸೋಂಬೇರಿ ಆಗ್ಬಿಟ್ಟಿದೆ. ಅದು ಅವನ ಮಾತೇ ಕೇಳ್ತಾ ಇಲ್ಲ. ಇದರಿಂದ ಬೇಜಾರಾಗಿರುವಂಥ ನಸ್ರುದ್ದೀನ್ ಆ ಕತ್ತೆನ ತಗೊಂಡು ಸಂತೆಗೆ ಹೋಗಿ ಅಲ್ಲಿ 40 ನಾಣ್ಯಗಳಿಗೆ ಮಾರಾಟ ಮಾಡಿಬಿಡ್ತಾನೆ. ಅಂದರೆ 40 ನಾಣ್ಯಗಳಿಗೆ ಅದನ್ನ ಮಾರಾಟ ಮಾಡಿಬಿಡ್ತಾನೆ. ಮಾರಾಟ ಮಾಡಿದ ಮೇಲೆ ಅದನ್ನು ತಗೊಂಡವನು ಅದೇ ಸಂತೆಯಲ್ಲಿ ಮತ್ತೆ ಆ ಕತ್ತೆನ ಮಾರೋದಕ್ಕೆ ಶುರು ಮಾಡ್ತಾನೆ. ಆಯಿತಾ? ಅವನು ಅದಕ್ಕೆ ಹರಾಜು ಕೂಗಕ್ಕೆ ಶುರು ಮಾಡ್ತಾನೆ. ಫಸ್ಟು ಅದರ ಗುಣಗಾನ ಮಾಡ್ತಾನೆ, ಅದು ಎಷ್ಟು ಕೆಲಸ ಮಾಡುತ್ತೆ ಹಾಗೆ ಹೀಗೆ ಅಂತೆಲ್ಲ. ಅದಕ್ಕೆ ಹರಾಜಲ್ಲಿ ಒಬ್ಬ ಹೇಳ್ತಾನೆ 50 ನಾಣ್ಯ ಅಂತ. ಮತ್ತೆ ಇನ್ನೊಂದಷ್ಟು ಅದರದ್ದು ಗುಣಗಾನ ಮಾಡ್ತಾನೆ, 60 ನಾಣ್ಯ ಅಂತ ಹೇಳ್ತಾರೆ. ಅದಾದಮೇಲೆ ಅವನು ಕತ್ತೆಯ ಪರಂಪರೆ ಮತ್ತು ಅದರ ವಂಶಾವಳಿ ಮತ್ತು ಅದು ಮುಂದಕ್ಕೆ ಹಾಕುವಂಥ ಮರಿಗಳ ಬಗ್ಗೆ ಎಲ್ಲ ಹೇಳಕ್ಕೆ ಶುರು ಮಾಡ್ತಾನೆ. ಅದರ ಗುಣಗಾನ ಮಾಡಿದ್ದೋ ಮಾಡಿದ್ದೋ. ಇದನ್ನು ಕೇಳಿದಂಥ ನಸ್ರುದ್ದೀನ್ಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ಅಯ್ಯೋ ನನ್ನ ಕತ್ತೆಗೆ ಇಷ್ಟೊಂದು ಗುಣ ಇದೆಯಾ, ನನಗೆ ಗೊತ್ತೇ ಇರಲಿಲ್ವಲ್ಲಪ್ಪ ಅನಿಸುತ್ತೆ. ಬೇರೆ ಯಾರಾದರೂ ಅದನ್ನು ತೊಗೊಳ್ಬಾರ್ದು, ನಾನೇ ಇದನ್ನು ತೊಗೊಳ್ಬೇಕು ಅನ್ನೋ ಆತಂಕದಲ್ಲಿ ಅವನು 70 ನಾಣ್ಯಗಳಲ್ಲಿ ಅದೇ ಹರಾಜಲ್ಲಿ ತನ್ನ ಕತ್ತೆಯನ್ನು ತಾನೇ ಕೊಂಡ್ಕೊಳ್ತಾನೆ. ಮತ್ತು ಆ ಕೊಂಡ್ಕೊಂಡಿರೋ ಕತ್ತೆನ ಹೊಡ್ಕೊಂಡು ಮನೆಗೆ ಹೋಗ್ತಾನೆ. ಇದಕ್ಕಿಂತ ತಮಾಷೆಯಾಗಿರೋ ಕತೆ ಇಲ್ಲಿ ಯಾವುದೂ ಇಲ್ಲ. ತನ್ನ ಕತ್ತೆನ ತಾನೇ ಆಲ್ಮೋಸ್ಟ್ ಡಬ್ಬಲ್ ಕಾಸಿಗೆ ತಗೊಂಡು ಮನೆಗೆ ಹೋಗ್ತಾನೆ. Thanks for watching the videos.